ಮಂಡ್ಯ ಜಿಲ್ಲಾ ಶ್ರೀರಂಗಪಟ್ಟಣದ ತಾಲೂಕು ಆಡಳಿತ ಕಚೇರಿ ಮುಂದೆ ಮಂಡ್ಯ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ. ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ಉತ್ಸವ ಮೂರ್ತಿಗೆ ಎಂಜಲು ಎರಚಿರುವ ದೈವ ದ್ರೋಹಿಗಳನ್ನ ಬಂಧಿಸುವಲ್ಲಿ ವಿಫಲವಾಗಿರುವ ಘನ ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ಶ್ರೀರಂಗಪಟ್ಟಣದಲ್ಲಿ ಶನಿವಾರ ಬೆಳಗ್ಗೆ ಹನ್ನೊಂದರ ಸಮಯದಲ್ಲಿ ತಾಲೂಕು ಆಡಳಿತ ಕಚೇರಿ ಮುಂದೆ ಮಂಡ್ಯ ರಕ್ಷಣಾ ವೇದಿಕೆ ವತಿಯಿಂದ ದೈವ ದ್ರೋಹಿಗಳನ್ನ ಬಂಧಿಸಲು ತಾಲೂಕು ಆಡಳಿತ ಕಚೇರಿಯ ಶಿರಸ್ತೇದಾರರಾದ ಹರ್ಷರವರಿಗೆ ಮನವಿ ಸಲ್ಲಿಸಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ವಿಖ್ಯಾತ ಶ್ರೀಕಂಠೇಶ್ವರ ಒಂದು ಉತ್ಸವ ಮೂರ್ತಿ ಎಂಜೆತ್ತಿರೋ ಒಂದು ಪ್ರಸಂಗ ನಡೆದಿದೆ. ಅದು ನಮ್ಮ ಭಕ್ತ ಸಮೂಹ ಏನಿದೆ ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಈ ಈ ಸಂ ಬ್ರಾಹ್ಮಣ ಸಮುದಾಯ ಹೇಳ್ತಾ ಇದೆ, ಇದು ನಾವು ನಾವೇ ಸರಿಪಡಿಸ್ಕೊತೀವಿ ಅಂತ ಹೇಳ್ತಾರೆ. ಶ್ರೀಕಂಠೇಶ್ವರ ಸ್ವಾಮಿ ಯಾವತ್ತು ಬ್ರಾಹ್ಮಣ ಸಮಾಜದಲ್ಲಿ ಸೇರಿದಂತ ಸ್ವಾಮಿ ಅಲ್ಲ, ವಿಶ್ವವಿಖ್ಯಾತ, ವಿದೇಶಗಳಲ್ಲೂ ಸಹ ಭಕ್ತರುಗಳಿದ್ದಾರೆ. ಸುಮಾರು ಒಂದು ಕುಲ ಬಾಂಧವ ಕುಲ ಬಾಂಧವರು ಇದ್ದಾರೆ. ದಯಮಾಡಿ ಅದು ಸಮೂಹಕ್ಕೆ ಸಂಬಂಧಪಟ್ಟದಲ್ಲ, ಇದು ವಿಚಾರಣೆ ನಡಿಬೇಕು, ಸಿ ಬಿ I ತನಿಖೆ ಆಗಬೇಕು. ಯಾರು ಎಂದೆತ್ತಿದ್ದಾರೆ ಅವ್ರನ್ನ ಗಡೀಪಾರು ಮಾಡ್ಬೇಕಂತೇಳಿ ಮಂಡ್ಯ ರಕ್ಷಣಾ ವೇದಿಕೆ ಮತ್ತು ಶ್ರೀಕಂಠೇಶ್ವರ ಭಕ್ತ ಸಮೂಹ ಇದೆ, ಪ್ರತಿಯೊಬ್ಬರು ಸಹ ಕೇಳ್ಕೊಳ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ದೈವ ಸ್ವರೂಪಿಣಿಯಾಗಿರುವಂಥ ನಂಜುಂಡೇಶ್ವರ ಶ್ರೀಕಂಠೇಶ್ವರ ಸ್ವಾಮಿ ಒಂದು ನೆಲೆಯಾಗಿ ನಿಂತಿದೆ. ಎಲ್ಲ ಒಕ್ಕೂರರಿಂದ ಎಲ್ಲ ಜಾತಿ ವರ್ಗದಿಂದ ಹೋಗಿ ಅಷ್ಟು ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಬೇಡುವಂಥ ಶ್ರೀ ನಂಜುಂಡೇಶ್ವರ ಸ್ವಾಮಿಗೆ ಉತ್ಸವ ಮೂರ್ತಿಗೆ ಏನು ಎಂಜಲು ಎರಚಿದ್ದಾರೆ, ಅವರನ್ನು ಬಂಧಿಸುವಲ್ಲಿ ಈ ಒಂದು ಘನ ಸರ್ಕಾರ ತುಂಬ ವಿಫಲ ಆಗಿದೆ. ಹಾಗಾಗಿ ಅವರನ್ನು ಏ ಎಷ್ಟು ಒಂದು ವಿಫಲ ಆಗಿದೆ ಅನ್ನೋದು ಇಲ್ಲಿ ಎದ್ದು ಕಾಣ್ತಿದೆ. ಯಾತಕ್ಕಾಗಿ ಗೃಹ ಇಲಾಖೆ ಇಷ್ಟು ಮೀನಮೇಷ ಎಣಿಸ್ತಿದೆ ಅವರನ್ನು ಅನ್ನೋದು ಗೊತ್ತಾಗ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಆದಷ್ಟು ಬೇಗ ಅವ್ರನ್ನ ತನಿಖೆಗೆ ಒಳಪಡಿಸ್ಬೇಕು. ಅವ್ರನ್ನ ಅವರಲ್ಲೇ ಅವರಲ್ಲಿ ಭಿನ್ನಾಭಿಪ್ರಾಯಗಳಿಗೆ ಯಾವುದಕ್ಕೆ ಎಡೆ ಮಾಡಿಕೊಡ್ಬಾರ್ದು. ಅವರಲ್ಲಿ ಯಾವುದೇ ಯಾವುದೇ ಜಾತಿ ಆಗಲಿ, ಬ್ರಾಹ್ಮಣರಾಗಲಿ, ಯಾವರೇ ಆಗಲಿ, ಯಾವ ಯಾವುದೇ ರೀತಿ ಆಗಲಿ ಅವ್ರನ್ನ ಒಂದು ಜಾತಿ ವೈಷಮ್ಯಕ್ಕೆ, ಅಧಿಕಾರಕ್ಕೆ, ರಾಜಕೀಯಕ್ಕೆ ಒಳಪಡದೆ ಅವ್ರನ್ನ ಆದಷ್ಟು ಬೇಗ ಅವ್ರನ್ನ ಬಂಧಿಸಿ ಅವ್ರನ್ನ ಜೈಲಿಗೆ ದೂಡಬೇಕು ಅಂತ ಅನ್ನೋದು ಈ ನಮ್ಮ ಮಂಡ್ಯ ರಕ್ಷಣಾ ವೇದಿಕೆ ಒಕ್ಕಲೂರಿನ ಅಭಿಪ್ರಾಯ ಆಗಿರುತ್ತೆ. ಆದಷ್ಟು ಬೇಗ ಕಾನೂನನ್ನ ಕೈಗೆತ್ತಿಕೊಂಡು ಅವ್ರನ್ನ ಬಂಧಿಸಿ ಅವ್ರನ್ನ ಒಳಗಾಗಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ. ಇಂಥ ಅಕ್ಷಮ್ಯ ಮತ್ತೊಂದು ಎಲ್ಲೂ ಯಾವುದೇ ಮುಜರಾಯಿ ಇಲಾಖೆಯಲ್ಲಿ ನಡೀಬಾರ್ದು. ಇದು ಮಂಡ್ಯ ರಕ್ಷಣಾ ವೇದಿಕೆಯ ಒಂದು ಆಗ್ರಹ.